ಇಲ್ಲಿ ಸೆನ್ಸರ್ ಉಪಯೋಗ ಮಾಡುವಂಥ ಮೇಸ್ತ್ರಿ ಇಲ್ಲ.
ಬಜಾಜ್ ಶೋರೂಮ್ ಮುಂದ್ಗಡೆ ಆಟೋ ಚಾಲಕರು ಎಲ್ಲರೂ ಕೂಡಿ ನಾವು ಸ್ಟ್ರೈಕ್ ಹಮ್ಮಿಕೊಂಡಿದ್ವಿ. ಶೋರೂಮ್ದವ್ರ ಹತ್ರ ತಂದಾಗ ಶೋರೂಮ್ನವರು ಎಂಟು ದಿನ, ನಾಲ್ಕು ದಿನ, ಹದಿನೈದು ದಿನ ಗಾಡಿಗಳು ನಿಂದ್ರಿಸ್ತಾರೆ.
ಇಲ್ಲಿ ಜಮಖಂಡ್ಯಾಗ ಸಿ ಎನ್ ಜಿ ಕೆಲಸ ಮಾಡೋರೇ ಇಲ್ಲ.
ಹೊರಗೆ ಸರ್ವಿಸ್ ಮಾಡಿಸಿರ್ತಾರೆ, ಅಲ್ಲಿ ಗಾಡಿ ಕೆಡಿಸಿದ ಮೇಲೆ ಇಲ್ಲಿ ಬಂದಿರ್ತಾರೆ ಶೋರೂಮ್. ನೀವು ಸರ್ವಿಸ್ ಬೇರೆ ಕಡೆ ಮಾಡಿಸ್ಕೊಂಡು ಇಲ್ಲ ಪ್ರಾಬ್ಲಮ್ ಎಲ್ಲಾಗೈತಿ?
ಈಗ ನಮ್ಮ ಸ್ಟಾಪಿನ ಗಾಡಿ ಇಲ್ಲ, ನಮ್ಮ ಸ್ಟಾಪಿನ ಗಾಡಿ ಸರ್ವಿಸಿಂಗ್ ಏನೈತ್ರಿ ಇಲ್ಲಿ?
ಇಲ್ಲ ಕೆಲವೊಂದು
ಸಿ ಎನ್ ಜಿ ಗಾಡಿ ಏನೈತ್ರಿ, ಜಮಖಂಡಾಗ ಯಾರು ಮೇಸ್ತ್ರಿಗಳು ಇಲ್ಲ.
ಅಲ್ರಿ, ಬ್ಯಾರೆ ಕಡೆ ಮಾಡಿಸಬಾರ್ದತ್ತೆ. ನೀವು ನಮಗೆ ಲೆಟ್ರ್ ಗಿಟ್ರ್
ಇಲ್ಲ ಇಲ್ಲ ಇಲ್ಲ
ನಾವಂತ್ರ ಏನೈತಿ ಬೇರೆ ಕಡೆ ನಾವು ಮಾಡ್ಸೇ ಇಲ್ಲ.
ಕೊಟ್ರೇನ?
ಈಗ ನೀವು ಒಂದ್ ಈಗ ನೀವು ಒಂದ್ ಗಾಡಿ ಗಾಡಿ ಒಯ್ದಿರ್ತೀರಿ, ಅವ್ ಮೇಸ್ತ್ರಿ ಬೇರೆ ಕಡೆ ಮಾಡಿರ್ತೀರಿ, ನಮ್ಮ ಶೋರೂಮ್ ಒಳಗಿಲ್ಲ.
ಹಾ,
ಬೇರೆ ಕಡೆ ಮಾಡಿದ್ದು ಅವ್ ಕೆಡ್ಸಿರ್ತಾನ, ನಮ್ಮ ಕಡೆ ಬಂದ ಮೇಲೆ ನಾವು ಸರ್ವಿಸ್
ಏನ್ ಕೆಡಿಸ್ತಾನ?
ನಾವೊಂದು
ಏನ್
ಮಾಡ್ತೀವಿ.
ನಾ ಹೇಳ್ತೀನಿ ಕೇಳ್ರಿ, ಜಮಖಂಡ್ಯಾಗ ಸಿ ಎನ್ ಜಿ ಶೋರೂಮ್ ಇಲ್ರಿ ಇಲ್ಲಿ.
ಕೆಡಿಸ್ತಾನ್ರಿ? ಸೆನ್ಸರ್ದ ಐತಿ ಅದು, ಏನು ಮಾಡಕ್ ಬರಂಗಿಲ್ಲ. ಪಿನ್ ಚುಚ್ಚುತನ ಏನು ಮಾಡಕ್ ಬರಂಗಿಲ್ಲ.
ಏನು ಇದ್ರ ಇದು ಅಂದ್ರೆ ಮೇಸ್ತ್ರಿಗಳು ಯಾರು ಇಲ್ಲ ಇಲ್ರಿ ಇಲ್ಲಿ. ಒಂದ್ ನಿಮಿಷ ಇರ್ರಿ.
ಬಾಳ ವೈರ್ ಹಾಕಬಹುದು, ಮೈನರ್ ಅಷ್ಟೇ.
ಬೇರೆ ಕಡೆ ಯಾಕೆ ಮಾಡಿಸ್ತೀರಿ?
ಇಲ್ಲಿ ಯಾರು ಮಾಡ್ತಾರ? ಜಮಖಂಡಿ ಯಾರು ಅದಾರ್ರಿ? ನೀವು ಯಾರು ಅದಾರ?
ನಾವ ಮಾಡೋಣ ನಾವ ಮಾಡೋಣ ಅಂತೂ.
ಹಜ ಹಾ.
ಗಸ್ತಿ ಅಂತ ನಾವು ಕೂಡ ಆಟೋ ಚಾಲಕರು. ಇವತ್ತಿನ ದಿನ ಬಜಾಜ್ ಶೋರೂಮ್ ಮುಂದ್ಗಡೆ ಆಟೋ ಚಾಲಕರು ಎಲ್ಲರೂ ಕೂಡಿ ನಾವು ಸ್ಟ್ರೈಕ್ ಹಮ್ಮಿಕೊಂಡಿದ್ವಿ. ಯಾವ ಕಾರಣಕ್ಕಂದ್ರೆ ರೀ, ಜಮಖಂಡ್ಯಾಗ ಫಸ್ಟ್ ಆಫ್ ಆಲ್ ರೀ ಸಿ ಎನ್ ಜಿ ಐತೆ ಅಂತೇಳಿ ಗಾಡಿಗಳು ಎಲ್ಲನೂ ಸೇಲ್ ಮಾಡ್ಯಾರ ನಮಗೆ. ಜಮಖಂಡ್ಯಾಗ ಸಿ ಎನ್ ಜಿ ವಿತರಣೆ ಆಗ್ತಾ ಇಲ್ರಿ. ಈಗ ಗಾಡಿಗಳು ಬಂದ್ ಬೀಳ್ತಾವ್ರಿ. ಸುಮಾರು ರೋಡ್ ಮೇಲೆ ಹೋಗ್ತಾ ಹೋಗ್ತಾ ರೀ ಗೇರ್ ಚೇಂಜ್ ಮಾಡೋ ಹೊತ್ನ್ಯಾಗ ಗಾಡಿಗಳು ಬಂದ್ ಬೀಳಾಕತ್ತೇವು. ಈ ಪ್ರಾಬ್ಲಮನ್ನ ಇವ್ರ ಹತ್ರ ಶೋರೂಮ್ದವ್ರ ಹತ್ರ ತಂದಾಗ ಶೋರೂಮ್ನವರು ಎಂಟು ದಿನ, ನಾಲ್ಕು ದಿನ, ಹದಿನೈದು ದಿನ ಗಾಡಿಗಳು ನಿಂದ್ರಿಸ್ತಾರ. ಇಲ್ಲಾಂದ್ರೆ ಬಾಗಲಕೋಟೆಗೆ ಹೋಗಂತ ಹೇಳ್ತಾರೆ. ಈ ನಷ್ಟನ ತುಂಬಿ ಕೊಡೋರು ಯಾರೂ ಇಲ್ಲ ಆಗ್ಯಾರು. ಮೇಸ್ತ್ರಿಗಳನ್ನ ಚೇಂಜ್ ಮಾಡ್ರಿ, ಇಲ್ಲಾಂದ್ರೆ ಸರಿಯಾದ ಟೆಕ್ನಿಷಿಯನ್ ತಗೊಂಬರ್ರಿ ಅಂದಾಗ ಬೇಜವಾಬ್ದಾರಿತನ ಆನ್ಸರ್ಗಳನ್ನ ಶೋರೂಮ್ನವ್ರು ಕೊಡಾಕತ್ಯಾರ. ಈ ಆಟೋ ರಿಕ್ಷಾ ಚಾಲಕರಿಗೆ ಇವತ್ತಿನ ದಿನ ಸಾಕಷ್ಟು ನಷ್ಟ ಆಗಾಕತೈತಿ. ಈ ನಷ್ಟನ ತುಂಬಿ ಕೊಡ್ರಿ. ಮತ್ತು ಗಾಡಿಗಳ ಮೇಂಟೆನೆನ್ಸ್ ಏನು ಬರ್ತಾವಲ್ಲ ಗಾಡಿಗಳು ಇಲ್ಲೇ ಮಾಡಿಕೊಡುವಂಥ ಪ್ರಯತ್ನ ಮಾಡ್ರಿ. ಬಾಗಲಕೋಟೆಗೆ ಹೋಗ್ರಿ, ಅಲ್ಲಿ ಹೋಗ್ರಿ, ಮತ್ತೊಂದು ಕಡೆ ಹೋಗ್ರಿ ಅಂದ್ರೆ ಆಟೋ ರಿಕ್ಷಾ ಚಾಲಕರು ಇವತ್ತಿನ ದಿನ ತಮ್ಮ ಮನೆ ನಡೆಸೋದು ದೊಡ್ಡ ಕಠಿಣ ಆಗೈತಿ. ಅದ್ರಾಗ ಎರಡೆರಡು ದಿನ, ಮೂರು ಮೂರು ದಿನ ಬಾಗಲಕೋಟೆಗೆ ಹೋಗ್ರಿ, ಶೋರೂಮ್ ಬೇರೆ ಕಡೆ ಶೋರೂಮ್ಗೆ ಹೋಗ್ರಿ ಅಂತೇಳಿ ಬೇಜವಾಬ್ದಾರಿತನದಿಂದ ಆನ್ಸರ್ ಮಾಡಾಕತ್ಯಾರ.
ಈ ಸಿ ಎನ್ ಜಿ ಅಂದರೆ ಏನು? ಸಿ ಎನ್ ಜಿ ಇಂದ ಪ್ರಾಬ್ಲಮ್ ಆಗ್ತದಲ್ಲ, ಅದ್ರ ಏನು ಸಿ ಎನ್ ಜಿ ಅಂದ್ರೆ ಏನು?
ಸಿ ಎನ್ ಜಿ ಗಾಡಿಗೆ ಇಂಜನ್ ರೆಡಿ ಅದರಿಂದನ ಮಾಡ್ಯಾರ ಅವ್ರಿ ಸಿ ಎನ್ ಜಿ ಅಂತೇಳ್ರಿ. ಈಗ ಸಿ ಬಿ ಜಿ ಅಂತೇಳಿ ಕೊಡಾಕತ್ಯಾರ್ರಿ. ಸಿ ಬಿ ಜಿ ಕೊಟ್ಟಾಗ ಗಾಡಿಗಳು ಏನಾಗತ್ತವ್ರ ಬಂದ್ ಬೀಳಾಕತ್ತೇವ್ರ ಅವು. ಈಗ ಶೋರೂಮ್ನವರು ತಮ್ಮ ಮೀಡಿಯಾ ಮುಂದೆನ ಹೇಳಿದ್ರಿ ಇದೇ ಒಂದು ಮಾತು ರೀ, ಇಲ್ರಿ ಸಿ ಬಿ ಜಿ ಹಾಕೋದ್ರಿಂದ ಗಾಡಿಗಳು ಬಂದ್ ಬೀಳಾಕತ್ತೇವ ಅಂತೇಳಿ. ಈ ಸಿ ಬಿ ಜಿ ಹಾಕೋದ್ರಿಂದ ಬಂದ್ ಬೀಳಾಕತ್ತೇವ ಅಂತ ಇವ್ರಿಗೆ ಗೊತ್ತಿದ್ರು ಕೂಡ ರೀ ಇವರು ಸರ್ಕಾರಕ್ಕೂ ಒಂದು ಮನವಿ ಕೊಟ್ಟಿಲ್ರಿ, ಶೋರೂಮ್ನವರು ಪಂಪದವ್ರಿಗೂ ಒಂದು ಮನವಿ ಕೊಟ್ಟಿಲ್ರಿ. ಹಿಂಗಾಗಿ ಭಾಳ ಸಮಸ್ಯೆ ಆಗಾಕತ್ತೈತಿ ಆಟೋ ರಿಕ್ಷಾ ಚಾಲಕರಿಗೆ ಜಮಖಂಡಿ ಅಲ್ರಿ.
ಅಂದ್ರೆ ಮೈಲೇಜ್ ಎಷ್ಟು ಕೊಡ್ಬೋದು, ಏನು ಕೊಡ್ಬೋದು? C B G C N G
mileage ನಲ್ವತ್ತು mileage C N G mileage ಇತ್ತು ರೀ. ಇವಾಗ ಇಪ್ಪತ್ತು ಹದಿನೈದಕ್ಕೆ ಬಂದು ನಿಂತದ ರೀ.
C B ಜಿದು ಏನೈತೆ, ಇವತ್ತು ಮೈಲೇಜ್ ಏನೈತೆ?
ಸಿ ಬಿ ಜಿ ಹದಿನೈದು ಐತ್ರಿ, ಸಿ ಎನ್ ಜಿ ಮೂವತ್ತು ಮೂವತ್ತೈದು ಇವರೆಗೆ ಸಿಗ್ತದ್ರಿ ನಮ್ಗೆ.
ಈಗ ಇವ್ರು ಹಾಕೋದು ನಿಮ್ಗೆ ಮೋಸ ಮಾಡ್ತಾ ಇದ್ದಾರೆ.
ಭಾಳ ಮೋಸ ಆಗಾಕತೈತ್ರಿ
ಹಾಂ, ಹೇಳೋದೊಂದು ಹಾಕೋದು ಬೇರೆ.
ಹಾಕುದೊಂದು.
ಹಾಂ ಹಾಂ ಈಗ ನಿಮಗೆ ಏನು ಅಂತ ಹೇಳಿದಿರೋರು ಸಿ ಎನ್ ಜಿ ಅಂತ ಹೇಳಿದ್ರಿ.
ಸಿ ಎನ್ ಜಿ ಅಂತೇಳಿ ಗಾಡಿಗಳನ್ನ ಸೇಲ್ ಮಾಡ್ಯಾರ್ರಿ. ನಮಗೆ ಈಗ ಸಿಗ್ತಾ ಇರೋದು ಜಮಖಂಡ್ಯಾಗ ಸಿ ಬಿ ಜಿ ರೀ. ಹಾಂ, ಮೋಸ ಮಾಡಾಕತ್ಯಾರ.
ಸಿ ಎನ್ ಜಿ ಹಾಕಿ ಮೋಸ ಮಾಡ್ತಾರ. ಈ ಆಟೋ ಎಲ್ಲ ರಿಪೇರಿ ಬರತ್ತಾವ.
ಸಾಕಷ್ಟು ರಿಪೇರಿ ಬರಾಕತ್ತೇವ್, ರೋಡ್ ಮೇಲೆ ನಿಂದ್ರಾಕತ್ತೇವ್ ಗಾಡಿಗಳ್ರಿ. ಎಲ್ಲಾರು ಬಾಡಿಗೆ ಹೋದಲ್ಲಿ ನಿಂದ್ರಾಕತ್ತೇವ್ರಿ. ಹಿಂಗಾಗಿ.
ಅದಕ್ಕಿಂತ ಸರ್ವಿಸಿಂಗ್ ಬಗ್ಗೆ ಹೇಳ್ರಿ. ಶೋರೂಮ್ ಸರ್ವಿಸಿಂಗ್ ಪ್ರಾಬ್ಲಮ್ ಏನಾಗ್ತೈತೆ ಅದನ್ನ ಪ್ಲಸ್ ಪಾಯಿಂಟ್.
ಆಯ್ತಾ?
ಅದ ಅದು ಏನದ
ಏನು ಏನು ಅದೇ ಶೋರೂಮ್ ಬರೋ ಶೋರೂಮ್
शोरूम के बारे में बोलो तो तुम्हें।
ಶೋರೂಮ್ದವ್ರು.
ನೀವಟ್ಟು ಏನು ಮಾತಾಡ್ತೀರ? ಶೋರೂಮ್
ಶಾರ್ಟ್ನಾಗ ಹೇಳ್ಬೇಕ್ರಿ.
ಹಾಂ,
ವಿಷಯ ಭಾಳ ಶಾರ್ಟ್ನಾಗ ಹೇಳ್ಬೇಕು, ಭಾಳ ದೀರ್ಘ.
ಸಿ ಎನ್ ಜಿ ಇದಕ್ಕೆಲ್ಲ ಶೋರೂಮ್ ಬಂದ್ರೆ ಶೋರೂಮ್ದಾಗ ನಮ್ಗೆ ಬ್ಯಾಡ್ ಮಾಡಾಕ್ತಾರ, ನಿಮ್ದು ಹಾಳು ಬಂದು ರಿಪೇರಿ ಅಷ್ಟೇ ಮಾತಾಡ ಎಲ್ಲ ಮಾತಾಡ್ಯಾರ ಈಗ.
ರಿಪೇರಿ ಅಷ್ಟೇ ಮಾತಾಡ್ಬೇಡ್ರಿ, ಸರ್ವಿಸಿಂಗ್ ಗಾಡಿ ಹದಿನೈದು ದಿವ್ಸಗಟ್ಲೆ ಗಾಡಿ ಏನೈತಪ್ಪ ಅಂದ್ರೆ ನಮ್ಮ ಕಂತು ಕಟ್ಟು ಇರ್ತಾವ, ಇದ್ರ ಇರ್ತಾವ, ಅದೇನು ನಿಮ್ಗೆ ತೊಂದರೆ ಆಗೈತಲ್ಲ ಅದನ್ನ ಹೇಳ್ರಿ.
ಅದು ಅಷ್ಟೇ.
ಹಿಂಗೆ ಸೈಡ್.
ನಾನು ಜಮಖಂಡಿ ಆಟೋ ರಿಕ್ಷಾ ಚಾಲಕರ ಅಧ್ಯಕ್ಷ. ಮತ್ತು ಈಗಾಗಲೇ ನಾವು ಆಟೋ ಇಲ್ಲಿ ಸಿ ಎನ್ ಜಿ ಇದರಲ್ಲಿ ತೊಗೊಂಡಿದ್ದೆವು ಶೋರೂಮ್ದಲ್ಲಿ. ಆದ್ರೆ ಅಲ್ಲಿ ಶೋರೂಮ್ನಲ್ಲಿ ರಿಪೇರಿ ಮಾಡುವಂಥ ಮೇಸ್ತ್ರಿ ಇಲ್ಲ. ಇದು ಸೆನ್ಸರ್ ಗಾಡಿ ಆಗಿರೋದ್ರಿಂದ ಇದಕ್ಕೆ ಇಲ್ಲಿ ಸೆನ್ಸರ್ ಉಪಯೋಗ ಮಾಡುವಂಥ ಮೇಸ್ತ್ರಿ ಇಲ್ಲ. ಇಲ್ಲಿ ಇವರು ನಮಗೆ ಬಾಗಲಕೋಟೆಗೆ ಹೋಗುವಂತ ಹೇಳ್ತಾರೆ. ಮತ್ತು ನಮಗೆ ಎಲ್ಲ ಶಾಲೆ ಹುಡುಗರು ಅದಾವ, ಅವು ಇದನ್ನ ಮಾಡೋ ಮುಂದೆ ಮೂರು ಮೂರು ನಾಲ್ಕು ನಾಲ್ಕು ದಿವಸ ಹದಿನೈದು ದಿವಸಗಟ್ಟಲೆ ಇವ್ರು ಗಾಡಿ ನಿಂದಿರ್ಸ್ಕೊಳತ್ತಾರ. ಭಾಳ ದೊಡ್ಡ ಪ್ರಾಬ್ಲಮ್ ಆಗೈತಿ. ಇವ್ರು ಹಿರಿಯರು ಯಾವ್ದಾಗ ಕೇರ್ ಮಾಡ್ತಾ ಇಲ್ಲ ನಮ್ಮ ಗಾಡಿಗಳಿಗೆ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಎಲ್ಲರೂ ಕೂಡಿ ಈ ಅದು ಬಜಾಜ್ ಶೋರೂಮ್ ಮುಂದ್ಗಡೆ ಸ್ಟ್ರೈಕ್ ಮಾಡಾಕತ್ತೀವಿ. ಯಾಕಂದ್ರೆ ನಮ್ಗೆ ಇವ್ರು ಏನೂ ಸ್ಪಂದನೆ ಕೊಡ್ತಾ ಇಲ್ಲ. ಅದಕ್ಕಾಗಿ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನಷ್ಟು ಉಗ್ರ ಹೋರಾಟ ಮಾಡಬೇಕಾಗಿ ಆಕತಿ. ಈಗ
ಈಗ ಈಗ ನಿಮ್ಗೆ ಶೋರೂಮ್ದವ್ರು ಏನಂತ ಹೇಳಿ ನಿಮ್ಗೆ ಗಾಡಿ ಕೊಟ್ಟವ್ರೆ? ಸರ್ವಿಸಿಂಗ್ ಎಲ್ಲ ಮಾಡಿ ಕೊಡ್ತೇವೆ ಅಂತ ಹೇಳ್ಬೋದು.
ಎಲ್ಲ ಸರ್ವಿಸಿಂಗ್ನು ಮಾಡಿ ಕೊಡ್ತೀವಿ ಮತ್ತು ಎಲ್ಲ ರಿಪೇರಿ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಲ್ಲಿ ಯಾವುದೂ ಸವಲತ್ತನೇ ಇಲ್ಲ. ಗಾಡಿಗೆ ಗಾಡಿಗೆ ಬೇಕಾದಂಥ ಸವಲತ್ತು ಏನೂ ಏನೂ ಇಲ್ಲ ಇಲ್ಲ ರೀ ಇಲ್ಲಿ.
ಹಾಂ,
ಹಾಂ, ಬರೀ ಆ ಮಿಸ್ತ್ರಿ ಅದಾನ, ಅವ ಮಿಸ್ತ್ರಿ ಬರೋಬ್ಬರಿ ಇಲ್ಲ, ತನ್ನ ಮನ್ಸಿಗೆ ಬಂದದ್ದು ಹೇಳ್ತಾನ.
ಒಟ್ಟು ಅವ್ರ ಗಾಡಿ ಒಂದು ಸೇಲ್ ಆದ್ರೆ ಸಾಕು. ಆಟೋದವ್ರು ಏನು ಬೇಕಾದ್ರೂ ಮಾಡಲಿ, ಅವ್ರು ಹಾಳಾಗಿ ಹೋದ್ರು ಸರಿ, ಇವರು
ಹಾಂ, ಆ ಆ ಟೈಪ್ ಐತ್ರಿ. ಯಾಕಂದ್ರೆ ಅವ್ನು ತನ್ನ ಮನ್ಸಿಗೆ ಬಂದದ ಒಂದು ಪ್ಲಗ್ ಚೇಂಜ್ ಮಾಡ್ದ, ಒಮ್ಮೆ ಫಿಲ್ಟರ್ ಚೇಂಜ್ ಮಾಡತ್ ಹೇಳ್ತಾನ. ಒಂದ್ಸಲ ಏನೈತಿ ಇದನ್ನ ಮಾ ಟೈಟ್ ಮಾಡ್ಕೋಬೇಕಂತ ಹೇಳ್ತಾನೆ. ಎಲ್ಲ ಮಾಡಿಸಿವ್ರಿ. ಅವ್ನು ಹೇಳಿದಂಗೆ ಎಲ್ಲ ಕ ಕೇಳಿದ್ರು ಸಹ ಗಾಡಿ ಒಳಗೆ ಬಂದು ಬೀಳಾಗ್ತಾವ. ಅದಾಗ ಸೇಲ್ ಮಾಡೋದು ಅಷ್ಟೇ ಅವ್ರದ್ದು ಉಪಯೋಗ, ಮತ್ತೇನಿಲ್ಲ.
ಬರೀ ಅವ್ರು ಸೇಲ್ ಮಾಡೋದು ಅಷ್ಟೇ ಇದು ಮಾಡಿ. ಆದ್ರೆ ಮತ್ತೊಂದು ಏನು ರಿಪೇರಿ ಮಾಡ್ಬೇಕು.
ಹಾಂ, ಭಾಳ ಅಂದ್ರೆ ಭಾಳ ಆವಾಜ್ ಮಾಡಿದ್ರೆ ಬಾಗಲೋಡಿಗೆ ಹೋಗ್ರಿ, ಬಾಗಲಕೋಟೆಗೆ ಮಾಡ್ಕೊರಿ. ಮತ್ತು ರೊಕ್ಕ ಇದ್ದವ್ರು ಹೋಕಾರ, ರೊಕ್ಕ ಇಲ್ದವ್ರು ಏನು ಮಾಡ್ಬೇಕ್ರಿ ಬಡವ್ರು ನಾವು?
ರಿಪೇರಿ ಬಂದ್ರೆ ಇಲ್ಲಿ ಬಾರ್
ರಿಪೇರಿ ಬಂದು ಇಲ್ಲಿ ಬಂದು ನಿಂದ್ರದು ಆಕತಿ. ಜಮಖಂಡಿ ಆಗ ನಾವು ಬೇರೆ ಕಡೆ ಎಲ್ಲಿ ಮಾಡ್ಸಕ್ಕೆ ಬರಾಗಲ್ಲ. ಈ ಥರದ್ದು ಮಿಸ್ತ್ರಿಗಳು ಇಲ್ರಿ ಸಿ ಎನ್ ಜಿದ.
ಹೌದು.
ಇವ್ರು ಹೇಳ್ತಾರೆ ನೀವು ಬೇರೆ ಕಡೆ ಹೋಗಿರಿ ಅಂತ ಹೇಳ್ತಾರೆ. ಆಯಿಲ್ ಚೇಂಜ್ನು ಇಲ್ಲೇ ಮಾಡ್ಕೋಬೇಕತ್ರಿ. ಆಯಿಲ್ ಚೇಂಜ್ನು ಡಬಲ್ ರೊಕ್ಕ ತಗೋತಾರೆ ಇವ್ರು. ಇಲ್ಲಿ ಜಮಖಂಡಿಯಾಗ ಸಿ ಎನ್ ಜಿ ಕೆಲಸ ಮಾಡೋರೇ ಇಲ್ಲ, ಬೇರೆ ಕಡೆ ಮಾಡ್ತೀರಿ ಅಂತ ಹೇಳ್ತಾರೆ ಇವ್ರು.
ನಮ್ಮ ಕಡೆ ಯಾರು ಬರ್ತಾರೆ ಸರ್ವಿಸ್ ನಾವು ಇಲ್ಲಿ ಮಾಡಕ್ಕೆ ಟ್ರೈ ಮಾಡತ್ತೀವಿ.
ಇನ್ನೂ ಆನ್ ಆಗಿಲ್ಲ ಹುಡುಗ.
ಇಲ್ಲಿ ಆಗ್ಲಿಕ್ಕಂದ್ರು ಬೆಲ್ಗಾಮ್ದಿಂದ ಯಾಕ ಮೇಸ್ತ್ರಿ ಅವ್ರು ಕಳಿಸ್ತೀವಿ, ಇಲ್ಲಿಕಂದ್ರೆ ಬಾಗಲಕೋಟೆಯಿಂದ ಮೇಸ್ತ್ರಿ ಕಳಿಸಿ ಇಲ್ಲೇ ಸರ್ವಿಸ್ ಕೊಡತ್ತೀವಿ.
ಮತ್ತೆ ಎಲ್ಲ ಆಗ್ಬೇಕು.
ಖರೆ ಒಂದೊಂದ್ಸಲ ಹೆಂಗೆ ಆಗ್ತೈತೆ ಅಂದ್ರೆ ನಿಂತಲ್ಲೇನ ನಮ್ಗೆ ಬಂದು ಕೇಳ್ತಾರೆ. ಮತ್ತು ಇನ್ನೊಬ್ರು ಹಿಂಗೆ ಅದಾರೆ, ಹೊರಗೆ ಸರ್ವಿಸ್ ಮಾಡಿಸಿರ್ತಾರೆ, ಅಲ್ಲಿ ಗಾಡಿ ಕೆಡ್ಸಿದ್ಮೇಲೆ ಇಲ್ಲಿ ಬಂದಿರ್ತಾರೆ ಶೋರೂಮಿಗೆ. ಸೊ ಅಲ್ಲಿ ಒಂದು ಎರಡು ದಿವ್ಸ ಲೇಟ್ ಆಗುದ್ರಿ. ಆದಷ್ಟು ನಾವು ನಮ್ಮ ಎಲ್ಲರೂ ತಪ್ಪಾಗಿದ್ದು ಅಂದ್ರು ನಾವು ತಿದ್ಕೊಂಡು ಮತ್ತಷ್ಟು ಚಲೋ ಮಾಡಕ್ಕೆ ಟ್ರೈ ಮಾಡ್ತೀವಿ ರೀ, ಮತ್ತು ಸರ್ವಿಸ್ ಚಲೋ ಕೊಡೋಕೆ ಟ್ರೈ ಮಾಡ್ತೀವಿ ರೀ. ಖರೆ ಒಂದು ಪ್ರಾಬ್ಲಮ್ ಏನೈತೆ ಅಂದ್ರೆ ಸಿ ಎನ್ ಜಿ ಗಾಡಿ ಒಳಗೆ ಸಿ ಬಿ ಜಿ ಹಾಕಾಕತ್ತಾರ, ಅದು ಸ್ವಲ್ಪ ಇಶ್ಯೂಸ್ ಬರಾಕತ್ತಾವ. ಈ ನಮ್ಮ ಎಲ್ಲ ಗಾಡಿ ಒಳಗೆ ಬರಾಕತ್ತಾವ, ಇದೆಲ್ಲ ನೋಡ್ಕೋಬೇಕ್ರಲ್ಲ.
ಅದು ಯಾರು ಮಾಡಾಕತ್ತಾರ?
ನೀವು ಅದನ್ನು ಸರ್ಕಾರ ಗಮನಕ್ಕೆ ತಂದಿರಿ?
ಸರ್ಕಾರ ಗಮನಕ್ಕೆ ಅಂದ್ರೆ ಈಗ ಎಲ್ಲ ಬರತ್ತವ, ಈಗೆಲ್ಲರಿಗೂ ಈಗ ನಿಮ್ಮ ನಿಮ್ಮ ಮೀಡಿಯಾ ಥ್ರೂನ ಹೊಂಟೈತಲ್ಲ ಸರ್ಕಾರ ಗಮನಕ್ಕೆ.
ಈಗ ಈ ಹಿಂದೆ ಅವರು ಮಾಡಕತ್ತ ಒಂದು ವರ್ಷ ದೀಡ್ ವರ್ಷ ಅಂತ ಹೇಳ್ತಾರೆ. ಸಮಸ್ಯೆ ಆಗಕತ್ತ ದೀಡ್ ವರ್ಷ ಆಗೈತ್ರಿ ನಮ್ದು. ಇವ್ರು ಶೋರೂಮ್ದವ್ರು ಏನೂ ಮಾಡಾಕ್ತಿಲ್ಲ, ಸುಮ್ಮನೆ ಆಯಿಲ್ ಚೇಂಜ್ ಮಾಡಿರಿ, ಪ್ಲಗ್ ಚೇಂಜ್ ಮಾಡಿರಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಅಲ್ಲ, ಪ್ಲಗ್ ಚೇಂಜ್ ಆಯಿಲ್ ಚೇಂಜ್ ಆಗಲಿ ಟ್ಯಾಬ್ ಆಗಲಿ, ಯಾವಾಗ ಇಂಡಿಕೇಟರ್ ಹತ್ತೈತಲ್ಲ ರೀ ಗಾಡಿ ಒಳಗೆ, ಇಂಡಿಕೇಟರ್ ಹತ್ತಿದಾಗ ನಾವು ಟ್ಯಾಬ್ ಹಚ್ಬೇಕ್ರಿ.
ಇವ್ರು ಏನೂ
ಅದಕ್ಕಿಂತ ಪಲ ಬಂದ ಮೇಲೆ ಸುಮ್ ಸುಮ್ಕ ಟ್ಯಾಬ್ ಹಚ್ಚಿ ನೋಡಕ್ಕೆ ಬರಂಗಿಲ್ಲ. ಎದಕ್ಕಂದ್ರೆ ಟ್ಯಾಬಿದ್ದು ಚಾರ್ಜಸ್ ಇರ್ತಾವೆ. ಅದೇ ರೀ. ಮತ್ತು ಕೆಲವ್ರು ಮಂದಿದು ಹೆಂಗಿರ್ತೈತೆ ರೀ, ಫ್ರೀ ಒಳಗೆ ಮಾಡ್ಕೊಡ್ರಿ ಅಂತಾರೆ. ಎಷ್ಟು ಫ್ರೀ ಸರ್ವಿಸ್ ಒಳಗೆ ಎಷ್ಟು ಆಗ್ತೈತೆ ನೋಡಿ ಮಾಡಿರ್ತೀವಿ ರೀ. ಫ್ರೀ ಸರ್ವಿಸ್ ಇಲ್ಲಿ ಆದ್ಮೇಲೆ ಪೇಯ್ಡ್ ಸರ್ವಿಸಿಗೆ ಏನು ಮಾಡ್ತಾರೆ ಇವರು, ಹೊರಗಡೆ ಮಾಡ್ತಾರೆ. ಹೊರಗಡೆ ಮಾಡಿದ್ಮೇಲೆ ಅವ್ರು ಎಲ್ಲ ಕೆಡಿಸ್ಕೊಡ್ತಾರೆ. ಆಮೇಲೆ ನಮ್ಮ ಕಡೆ ಬಂದ್ಮೇಲೆ ನಾವು ಸರ್ವಿಸ್ ಮತ್ತೆ ಅದಕ್ಕೆ ರಿಪೇರಿ ಮಾಡಬೇಕಾದ್ರೂ ಅದು ಕೆಲವೊಂದು ಡಿಫೆಕ್ಟ್ ಸಿಗ್ಲಿಕ್ಕಂದ್ರೂ ನಾವು ಬೆಲ್ಗಾಮ್ದಿಂದರ ಆಗಲಿ ಬಾಗಲಕೋಟೆದಿಂದರ ಆಗಲಿ ಇಮಿಡಿಯೇಟ್ ನಾವು ತರಿಸಿ ಸರ್ವಿಸ್ ಕೊಡ್ತೀವಿ. ಹಾಂ, ಸ್ವಲ್ಪ ಲೇಟ್ ಆತಂದ್ರೂ ನಾವು ಟ್ರೈ ಮಾಡ್ತೀವಿ. ಇನ್ನು ಆದಷ್ಟು ಮುಂದಿನ ದಿವ್ಸ ಒಳಗೆ ಆದಷ್ಟು ನಾವು
ಈಗ ಈಗ ಅವ್ರು ಏನು ಆರೋಪ ಮಾಡ್ತಾರೆ ಅಂದ್ರೆ ಈ ಬಜಾಜ್ ಶೋರೂಮ್ದಾಗ ಮೇಸ್ತ್ರಿಗಳು ಇಲ್ಲ ಅಂತ ಹೇಳ್ತಾರೆ ಅವ್ರು.
ಇಲ್ಲ ಇಲ್ಲ ಮೇಸ್ತ್ರಿ ಅವ್ರು ಅದಾರಿ ಒಂದ್ ಬಿಟ್ ಇಲ್ಲ ಇಲ್ಲ ಮತ್ತು ಮೇಸ್ತ್ರಿಗಳು ಇಲ್ಲಿಕ್ಕಂದ್ರ ಇಲ್ಲ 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 ಬರಬರಿ ರೀ, ಬರಬರಿ ರೀ.
ಮೇಸ್ತ್ರಿಗಳು ಯಾರೂ ಇಲ್ಲ, ಸುಮ್ಮನೆ ಶೋರೂಮ್ ಇಟ್ಕೊಂಡು ಕೂತಾರೆ ಇವರು. ಯಾರೂ ಇಲ್ಲ ಇಲ್ಲಿ. ಬರ್ಬೇಕಾದ್ರೆ ಜಿಲ್ಲಾದಿಂದ ಬರಬೇಕು, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ, ಬೆಳಗಾವಿ ಜಿಲ್ಲೆಯಿಂದ ಬರಬೇಕು ಅಂತ ಹೇಳ್ತಾರೆ.
ಈಗ ಈ ಟೈಪ್ ಕಾರಣಕ್ಕೆ ಯಾವುದು ಮೇಸ್ತ್ರಿ ಅವರು ಸ್ವಲ್ಪ ಎಲ್ಲರೂ ಹೆಡ್ಯಾಕ್ ಮಾಡ್ತಾರೆ. ಒಬ್ಬ ಮೇಸ್ತ್ರಿ ಇರ್ತಾನೆ ರೀ, ಅವ್ ಬಂದು ಅವ್ನು ಮಾಡಿರ್ತಾನೆ ರೀ ಕೆಲ್ಸಕ್ಕೆ. ಮತ್ತು ಅವ್ನು ಮಾಡಿದ ಮೇಲೇನು ಇವ್ರು ಹೆಂಗಿರ್ತಾರೆ, ಸ್ವಲ್ಪ ಮ್ಯಾಲೆ ತಳಗ ಆಗುದಾರೆ. ಮಾತು ಮೇಸ್ತ್ರಿ ಅವರು ಮಾಡಿರ್ತಾರೆ, ಎಲ್ಲ ಎ ಟು ಝೆಡ್ ಕಂಪ್ಲೀಟ್ ಮಾಡಿರ್ತಾರೆ. ಸಣ್ಣ ಸಣ್ಣ ಇಶ್ಯೂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಎಬ್ಸಿರ್ತಾರೆ. ಮತ್ತು ಇದ್ರಾಗ ಕೆಲವ್ರು ಮಂದಿ ಹೆಂಗಿರ್ತಾರೆ, ಬೇರೆ ಕಡೆ ಮಾಡಿಸ್ಕೊಂಡು ಬಂದು ಅವ್ರಿಗೆ ಸ್ವಲ್ಪ ಕಿಮ್ಮತ್ತು ಕೊಡ್ಲಿಕ್ಕಂದ್ರೂ ಸ್ವಲ್ಪ ಅವ್ರ ಸಿಟಿಲೇ ನಂದು ಪವರ್ ಏನೈತಿ ಅಂತ ಹೇಳಿ ತೋರ್ಸೋಕ್ಕೂ ಬರೋರು ಇರ್ತಾರೆ. ಅಂತಾರೆ ಏನು ಮಾಡಕ್ಕೆ ಬರಂಗಿಲ್ಲ.
ಅಲ್ಲ ಸರ, ಈಗ ಒಂದ್ ಗಾಡಿ ಎರಡು ಗಾಡಿ ಆದ್ರೆ ಅದು ಸಮಸ್ಯೆ ಆಗೈತೆ ತಿಳ್ಕೊಳ್ಳೋದು.
ಹಾಂ ರೀ, ಇಪ್ಪತ್ತ್ ಮೂವತ್ತು ಗಾಡಿ ಯಾವುದು ಗಾಡಿ ನಿಂತಿಲ್ಲ.
ಇಪ್ಪತ್ತ್ ಮೂವತ್ತು ಗಾಡಿ ನಿಮ್ಮಲ್ಲಿ ಇದೆ, ಎಲ್ಲಾರ್ದು ಅದ ಪ್ರಾಬ್ಲಮ್ ಐತಲ್ಲ.
ಇಲ್ಲ ಇಲ್ಲ, ಒಂದು ಮೊದಲೇ ಮಾತ್ರಿ, ಯಾವುದು ಗಾಡಿ ನಿಂತಿಲ್ಲ. ಹಾಂ, ಮೈನರ್ ಪ್ರಾಬ್ಲಮ್ಸ್ ಆಗಾಕತ್ತಾವ. ಮೈನರ್ ಪ್ರಾಬ್ಲಮ್ಸ್ ಆದ್ಮೇಲೆ ನಾವು ಇಲ್ಲಿ ಚೆಕ್ ಮಾಡ್ತೀವಿ. ನಾ ಈಗ ಜಸ್ಟ್ ಹೇಳಿದಲ್ಲ, ನಮ್ಮ ಮೇಸ್ತ್ರಿ ಕಡೆ ನಾವು ಟ್ರೈ ಮಾಡಿಸ್ತೀವಿ ರೀ. ಅದಾಗ್ಲಿಕ್ಕಂದ್ರು ಬೆಲ್ಗಾಮ್ದಿಂದ ಕರ್ಸಾಕತ್ತೀರಿ, ಬಾಗಲಕೋಟೆಯಿಂದ ಕರ್ಸಾಕತ್ತೀರಿ. ಅದಕ್ಕಂದ್ರೆ ನಾ ಸಬ್ ಡೀಲರ್ ಅದೇನು, ಇಲ್ಲಿ ಮೇನ್ ಬ್ರಾಂಚ್ಲಿಂದ ಡೀಲರ್ ಯಾರು ಇರ್ತಾರೆ ನೋಡ್ರಿ, ಅವ್ರ ಕಡೆಯಿಂದ ಮೇಸ್ತ್ರಿ ಬರಬೇಕಲ್ಲ ರೀ.
ಈಗ ನಿಂತಲ್ಲೇ ನೀ ಈ ಗಾಡಿ
ಸರ್, ಮೇಜರ್ ಪ್ರಾಬ್ಲಮ್ ಇದ್ದಾಗ ಬಂದ್ರೆ ನಡಿತೈತ್ರಿ, ಮೈನರ್ ಇದ್ದಾಗ ಆದ್ರೂ ಒಬ್ರು ಮೇಸ್ತ್ರಿ ಬೇಕ ಅಲ್ರಿ ಇಲ್ಲಿ.
ಅದ ರೀ. ಈಗ ನಾವು ಪೈಲ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಇಟ್ಟಿದ್ದಾರೆ. ಇಲ್ಲಿ ಪೈಲ ಹೆಂಗಿತ್ರಿ?
ಈಗ ಸಿ ಎನ್ ಜಿಗೆ ಯಾರು ಅದಕ್ಕ
ಈಗ ಅವ್ರ ಏನ್ ಕೇಳ್ತಾರ್ರಿ, ನೀವು ಫಿಫ್ಟೀನ್ ಡೇಸ್ಗೊಮ್ಮೆ ಕರ್ಸಿದ್ರ ಈಗ ಈ ಗಾಡಿ ಬಂದ್ ಬಿತ್ತು ನನಗೆ, ನಾ ಹದಿನೈದು ದಿನ ಖಾಲಿ ಕುಂಡ್ರಲ್ಲ ಅಂತ ಕೇಳ್ತಾರ್ರಿ.
ಹೌದು ಸರ್, ಅದು ಸಲುವಾಗಿ ರೀ, ಅದು ಸಲುವಾಗಿ ಈಗ ಅವ್ರು ಕರೆಕ್ಷನ್ ಹೇಳ್ತಾರಲ್ಲ ರೀ, ನಾ ಮತ್ತೆ ಆದಷ್ಟು ತಿದ್ಕೊಂತ ಮತ್ತೆ ಒಬ್ಬರು ರೆಡಿ ಮಾಡಕ್ ನೋಡತ್ತೀನಿ ರೀ ಲೋಕಲ್ ಒಳಗು.
ದೀಡ್ ವರ್ಷ ಆತ್ರಿ ಈ ಸಮಸ್ಯೆ ಅವ್ರದ್ದು. ನೀವು ದೀಡ್ ವರ್ಷ ತನಕ ಬರೀ ಮೇಸ್ತ್ರಿ ಮೇಸ್ತ್ರಿಗಳ ನೋಡಾಕ್ತೀರಿ ಏನತ್ತ ಇನ್ನು?
ದೀಡ್ ವರ್ಷ ಒಳಗ ಸಮಸ್ಯೆ ಇಷ್ಟ ಇದ್ದಿದ್ದಿಲ್ಲ. ದೀಡ್ ವರ್ಷ ಒಳಗೆ ಎಲ್ಲ ಗಾಡಿ ನಿಂತದ ಅಂತ ಹೇಳಿದ್ರ ಇಂಡಿಯಾ ಒಳಗೆ ಎಲ್ಲ ಗಾಡಿ ನಿಂದಿರ್ಬೇಕಾಗಿತ್ತು, ಎಲ್ಲೂ ನಿಂತಿಲ್ಲ,
ಸರ್, ಎಲ್ಲಾ ಕಡೆ ಇಂಡಿಯಾದಾಗ
ಅಲ್ಲಿ
ಇಲ್ಲ ಎಲ್ಲಾ ಕಡೆ
ನಿಂದಿರ್ಲಿಲ್ಲ, ಜಮಖಂಡ್ಯಾಗ ಅಷ್ಟೇ
ಇದು ಜಮಖಂಡಿದ್
ನಿಂದಿಲ್ಲ.
ಬಂದೈತ್ರಿ.
ಬಂದೈತ್ರಿ
ಆ ಜಮಖಂಡಿದ್ ಎದಕ್ ಬಂದೈತಿ ಅಂದ್ರೆ ಸಿ ಬಿ ಜಿ ಹಾಕಕತ್ತಾರ ಅಂತ ಹೇಳಿದ್ಮೇಲೆ ಸ್ವಲ್ಪ ಇಶ್ಯೂ ಆಗ್ಯಾವ.
ಅದನ್ನ ನೀವು ಅದ ಸಿ ಬಿ ಜಿದು ಸಿ ಎನ್ ಜಿದು ಏನ್ ಪ್ರಾಬ್ಲಮ್ ಐತಿ ಅದು ಪಂಪ್ನವ್ರಿಗೆ ಮತ್ತು ಆಟೋದವ್ರಿಗೆ ಸಂಬಂಧಪಟ್ಟಿದ್ದ ವಿಷಯ ಅದು.
ಸೊ ಇಶ್ಯೂ ಆಗ್ಯಾವ.
ನಿಮ್ ಶೋರೂಮ್ ಸಂಬಂಧಪಟ್ಟಿದ್ದಾಗ
ಶೋರೂಮ್ ದಟ್ಟಾರಿ. ಈಗ ಇದು
ನಮ್
ನೀವು ಸರ್ವಿಸ್ ಚಲೋ
ಸರ್ವಿಸ್ ಅಂತ
ಗಾಡಿ ಸಿ ಎನ್ ಜಿ ಐತ್ರಿ.
ಕೊಡ್ಬೇಕು ಅವ್ರಿಗೆ.
ಕೇಳಕತ್ತಾರ್ರಿ ಅವ್ರು.
ನಾವ್ ನಾವ್ ಒಂದ್ ಮಾತು ಹೇಳ್ತೇನೆ, ನಮ್ ಗಾಡಿದ
ಸರ್.
ಸರ್, ಶೋರೂಮ್ ಹಾಕಿರಿ ಅಂದ ಕೂಡಲೇ ಸರ್ವಿಸ್ ಚಲೋ ಕೊಡ್ಬೇಕು ಅವ್ರಿಗೆ, ಇಂಪಾರ್ಟೆಂಟ್ ಅದೊಂದ.
ಮೇಲೆ ಏನೈತಿ, ಇಲ್ಲ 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 ನಮ್ ಒಂದ ಮಾತು ಹೇಳ್ತೀನಿ ಕೇಳ್ರಿ. ನಮ್ ಗಾಡಿ ಸಿ ಎನ್ ಜಿ ಐತಿ, ಸಿ ಎನ್ ಜಿ ಹಾಕ್ರಿ, ನಿಮ್ಮ ಪ್ರಾಬ್ಲಮ್ ಬರಂಗಿಲ್ಲ.
ಮೇಸ್ತ್ರಿ ಕರ್ಕೊಂಡು ಬಂದು ಇವ್ರಿಗೆ ಸಮಸ್ಯೆ ಆಗಿದ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ.
ಮೇಸ್ತ್ರಿ ನೋಡ್ರಿ, ಇವತ್ ಇವತ್ತು ಮಧ್ಯಾಹ್ನ ತಕ ಒಂದರ ಬೆಲ್ಗಾಮ್ದಿಂದ ಮತ್ತೊಂದು ಬಾಲ್ಕೋಟದಿಂದ ಇಬ್ರು ಮೇಸ್ತ್ರಿಗೆ ಹೇಳೇನ್ರಿ. ಖರೆ ಯಾರು ಪೈಲ ಬರ್ತಾರ ಗೊತ್ತಿಲ್ಲ, ಬಾಲ್ಕೋಟದಿಂದ ಭಾಳ ಅಂದ್ರೆ ಒಂದ್ ತಾಸೊಳಗೆ ಒಬ್ಬ ಬರತ್ತಾನ ಮೇಸ್ತ್ರಿ. ಇಮಿಡಿಯೇಟ್ ಅವ್ರು ಸರ್ವಿಸ್ ಕೊಡತ್ತಾರ, ಯಾರಿಗೂ ಇಲ್ಲ ಅಂದಿಲ್ಲ. ಖರೆ ಇಷ್ಟ ಏನು ಹೇಳ್ತಾರೆ, ಹೊರಗೆ ಸರ್ವಿಸ್ ಮಾಡಿದ್ಮೇಲೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಬೇಡ್ರಿ, ಅದಕ್ಕೆ ಸರಿ ಮಾಡಬೇಕಾದ್ರೂ ಸ್ವಲ್ಪ ಟೈಮ್ ಆಗೋದ. ಬಂದ ತಕ್ಷಣ ಯಾರ್ದು ಗಾಡಿ ಯಾರ್ದು ನಿಂತಿಲ್ಲ, ಇದು ಬೇಕಂದ್ಲೆ ತಂದು ನಿಲ್ಸ್ಯಾರ್ರಿ. ಎದಕ್ಕಂದ್ರೆ ಇವತ್ತು ಮುಂಜಾನೆ ಒಬ್ರು ಫೋನ್ ಮಾಡಿದ್ರಿ, ನಂದು ಅಧ್ಯಕ್ಷನ ಪವರ್ ಏನೈತೆ ಅನ್ನೋದು ತೋರಿಸ್ತೇನೆ ಅಂತ ಹೇಳಿ, ಅದು ಸಲುವಾಗಿ ಬಂದು ನಿಂದಿರ್ಸಿರ್ತಾರೆ. ಎದಕ್ಕಂದ್ರೆ ನಾವು ಅಧ್ಯಕ್ಷರ ಅದಾರ ಅಂತ ಹೇಳಿದ್ಮೇಲೆ ನಾ ಅಧ್ಯಕ್ಷ ಅದೇನ್ರಿ, ನಂಗೆ ಹಿಂಗೆ ಪ್ರಾಬ್ಲಮ್ ಬರತೈತಿ ಅಂತ ಹೇಳಿದ್ಮೇಲೆ ಆಯ್ತಪ್ಪ ನೀವು ಅಧ್ಯಕ್ಷ ಬೇಕಾದ್ರೆ ಎಲ್ಲರಿಗೂ ನಾವು ಆಟೋದವ್ರಿಗೆ ಒಂದೇ ನೋಡೋರು, ಯಾರು ಇದ್ದವ್ರಿಗೆ ಹೇಳ್ತೀವಿ, ಏ ನಂದು ಅಧ್ಯಕ್ಷನ ನಾ ಪವರ್ ತೋರಿಸ್ತಾರ ಅಂತ ಹೇಳಿ ಬೇಕಂತ ಇದ್ದಂತ ನಿಲ್ಸ್ಯಾರ್ರಿ. ಖರೆ ಯಾರು ಬೇಕಾದವ್ರು ಇಲ್ಲಿ ಬಜಾಜ್ ಗಾಡಿ ಯಾವ ಬೇಕಾದಿರಲಿ, ನಾವು ಡಿಸೈಲ್ ಆಗಲಿ, ಸಿ ಎನ್ ಜಿ ಆಗಲಿ, ಎಲ್ ಪಿ ಜಿ ಆಗಲಿ, ಇಮಿಡಿಯೇಟ್ ಇವತ್ತು ಮತ್ತಷ್ಟು ತಿದ್ಕೊಂಡು ನಾವು ಮತ್ತಷ್ಟು ಚಲೋ ಮಾಡ್ಕೊಡ್ತೇವೆ. ಆಯ್ತಲ್ಲ?